ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಚಪಾತಿ ಮತ್ತು ಸೋರೆಕಾಯಿ ಪಲ್ಯ ಮಾಡಿದ್ದೆ, ಕುಂಬಳಕಾಯಿ ಪಲ್ಯ ಸಾರಿ, ಅದರದ್ದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಕ್ವಿಕ್ಕಾಗಿ ಆಗುತ್ತೆ. ಕುಕ್ಕರ್ಗೆ ಆ ಎಣ್ಣೆ ಹಾಕಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಹಾಗೆ ಒಣಮೆಣಸಿನ್ಕಾಯಿ ಬೇಕಾದ್ರೂ ಹಾಕ್ಬಹುದು, ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಈರುಳ್ಳಿ ಹಾಕಿ ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ. ಅಷ್ಟರಲ್ಲಿ ನಾನು ಕಟ್ ಮಾಡ್ಕೊಂಡಿರುವಂತಹ ಕುಂಬಳಕಾಯಿ ಎಲ್ಲ ಚೆನ್ನಾಗಿ ಒಂದು ಸಲ ವಾಶ್ ಮಾಡ್ಕೊಳ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕ್ಕೊಳ್ತೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪು, ಉಪ್ಪನ್ನು ಹಾಕೋದ್ರಿಂದ ಟೊಮೊಟೊ ಬೇಗನೆ ಬಾಯ್ಲ್ ಆಗುತ್ತೆ. ನಂತರ ಟೊಮೊಟೊ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಿ ಆದಮೇಲೆ ಇವಾಗ ಕುಂಬಳಕಾಯಿ ಹಾಕ್ತಾ ಇದ್ದೀನಿ. ಇದನ್ನು ಹಾಗೆ ಡೈರೆಕ್ಟಾಗಿ ಬೇಕಾದ್ರೂ ಬೇಯಿಸ್ಕೊಳ್ಬಹುದು, ಕುಕ್ಕರಲ್ಲಿ ಬೇಯಿಸೋದ್ರಿಂದ ಬೇಗ ಆಗುತ್ತೆ ಅಂತ ಅಷ್ಟೇ. ಅದಕ್ಕೆ ಗರಂ ಮಸಾಲ, ಸ್ವಲ್ಪ ಅರಿಶಿಣದ ಪುಡಿ, ಸ್ವಲ್ಪ ತುಪ್ಪದ ಪುಡಿ, ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ಹಸಿ ಕಾಯಿ ತುರಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಈ ಪಲ್ಯ ರೆಡಿ ಆಗುತ್ತೆ. ತಿಂಡಿ ಎಲ್ಲ ಮಾಡಾದಮೇಲೆ ಅರ್ಧ ರೂಮ್ ಕ್ಲೀನ್ ಮಾಡಿ ಹೋಗಿದ್ದೆ, ಮತ್ತೆ ಬಂದು ಇವಾಗ ರೂಮನ್ನು ಮತ್ತೆ ಕ್ಲೀನ್ ಮಾಡ್ತಾ ಇದ್ದೀನಿ. ಇವತ್ತು ನಾಳೆ ಎರಡು ದಿನವೂ ಕೂಡ ಕ್ಲೀನಿಂಗ್ದೇ ಬರುತ್ತೆ. ಬುಧವಾರ ನೈಟ್ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಗುರುವಾರ ರಾಯರ ವಾರ ಮಾಡಬೇಕು. ಜೊತೆಗೆ ನಮ್ಮೂರಲ್ಲಿ ಒನ್ ಅವರ್ ಇದೆ, ಶುಕ್ರವಾರ ಹಬ್ಬ ಇದೆ, ಶನಿವಾರ ಕೆಂಡ ಇದೆ. ಹಾಗಾಗಿ ಬುಧವಾರದೊಳಗೆ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ಎರಡೇ ದಿನಕ್ಕೆ ಮನೆಯೆಲ್ಲ ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂತ ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಆಗೋದಿಲ್ಲ. ಆದರೆ ನಾನಿಲ್ಲಿ ಡೀಪಾಗಿ ಕ್ಲೀನ್ ಮಾಡ್ತಾಯಿಲ್ಲ, ಹಾಗೆಯೇ ಸ್ವಲ್ಪ ಡಸ್ಟಿಂಗ್ ಮಾಡಿಕೊಂಡು ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೀನಿ. ಇತ್ತೀಚೆಗೆ ತಾನೇ ಡೀಪಾಗಿ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದ್ದೆ, ವಿಡಿಯೋ ಕೂಡ ಹಾಕಿದ್ದೆ. ಹಾಗಾಗಿ ಡೀಪಾಗಿ ಏನು ಮತ್ತೆ ಕ್ಲೀನ್ ಮಾಡ್ತಾ ಇಲ್ಲ. ಈ ಕಡೆ ದಿವಂಕಟ್ ಇಟ್ಟಿರೋದ್ರಿಂದ ನನ್ನ ಮಗಳಿಗೆ ಇದೆಲ್ಲ ಈಸಿಯಾಗಿ ಸಿಗುತ್ತೆ. ರೋಸ್ ಏನೂ ಆಗಿಲ್ಲ, ಗಲೀಜಾಗಿಲ್ಲ ಅಂತಂದರೂ ಅವಳದು ಬೆಳ್ಳಿನ ಮಾರ್ಕೆಲ್ಲ ನೀಟಾಗಿ ಕಾಣಿಸ್ತಾ ಇರುತ್ತೆ. ಏನು ಬೇಕಾದನ್ನು ಬಂದು ಇದನ್ನು ಕೊಡು ಇದನ್ನು ಕೊಡು ಅಂತ ಮುಟ್ಟೋದು, ತೆಗಿಯೋಕೆ ಟ್ರೈ ಮಾಡೋದು, ಕೆಳಗಡೆ ಸಿಗೋದೆಲ್ಲ ಮುಟ್ಟಿ ಗ್ಲಾಸೆಲ್ಲ ಹಾಳು ಮಾಡಿದ್ದಾಳೆ. ಹಾಗಾಗಿ ಎಷ್ಟೇ ಕ್ಲೀನ್ ಮಾಡಿದ್ರೂ ಬೆಳ್ಳಿ ಮಾರ್ಕ್ ಅದರಲ್ಲಿ ನೀಟಾಗಿ ಕಾಣಿಸ್ತಾ ಇರುತ್ತೆ. ಅದನ್ನೊಂದ್ಸಲ ಎಲ್ಲ ತೆಗೆದು ನೀಟಾಗಿ ಒರೆಸಿ ಮತ್ತೆ ಹೇಗಿತ್ತು ಅದೇ ರೀತಿಯಾಗಿ ಜೋಡಿಸ್ದೆ. ನೋಡ್ಬೋದು ಎಲ್ಲ ಐಟಮ್ಸ್ ಎಲ್ಲ ತೆಗಿಯೋದು ಮತ್ತು ಒರೆಸೋದು. ಇಡೀ ದಿನ ಹೇಗೋಯ್ತು ಇವತ್ತು ಅಂತ ಅಂದರೆ ಕೆಲಸದಲ್ಲೇ ಹೋಯ್ತು. ಅದೇನೋ ಅಲ್ಲೋ ನಾನು ಬಿಟ್ಟು ಹೋಗ್ತಾನೆ ಇಲ್ಲ, ಕೆಲಸ ಮಾಡೋದಕ್ಕೆ ಸರಿಯಾಗಿ ಬಿಡ್ತಾನೆ ಇಲ್ಲ. ಒಂದು ಟ್ಯಾಬ್ಲೆಟ್ಸ್ ತೊಗೊಳ್ಳೋದು, ಕೆಲಸ ಮಾಡೋದು, ವಾಯ್ಸ್ ಓವರ್ ಕೊಡಬೇಕಾದ್ರೂ ಅಲ್ಲಿ ಸ್ವಲ್ಪ ಪೇಯ್ನ್ ಬರ್ತಾಯಿತ್ತು. ಹಾಗಾಗಿ ಬೇಗ ಬೇಗ ವಾಯ್ಸ್ ಓವರ್ ಕೊಟ್ಟು ಮುಗಿಸೋಣ ಅಂತ ಕೊಡ್ತಾಯಿದ್ದೆ.
ತುಂಬ ಜನ ಹೇಳ್ತಾರೆ ಹೋಮ ಹೋಮ್ ಮೇಕರ್ ಕೆಲಸ ತುಂಬಾ ಈಸಿ ಅಂತ. ನನಗಂತೂ ಖಂಡಿತವಾಗಿಯೂ ಈಸಿ ಅಂತ ಅನಿಸೋದಿಲ್ಲ. ತುಂಬ ವೀಡಿಯೋಗಳಲ್ಲಿ ಅದನ್ನೇ ಹೇಳಿದ್ದೀನಿ, ಎಷ್ಟು ಕಷ್ಟ ಇರುತ್ತೆ ಅಂತ. ಯಾಕೆ ಹೇಳ್ತೀನಿ ಅಂತಂದರೆ, ಯಾರೆಲ್ಲ ಕೆಲಸ ಮಾಡ್ತಾರೆ ಮನೆ ಕೆಲಸ ಬೆಳಗ್ಗಿಂದ ಸಂಜೆವರೆಗೂ ಮನೇಲಿದ್ದು ಆ ಇಡೀ ಮನೆ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಗೊತ್ತಿರುತ್ತೆ ಮನೇಲಿ ಎಷ್ಟೆಲ್ಲ ಕೆಲಸ ಇರುತ್ತೆ, ಎಷ್ಟೆಲ್ಲ ಕೆಲಸಗಳನ್ನು ಮಾಡಬೇಕು ಅಂತ. ಹೆಣ್ಮಕ್ಳು ಖಂಡಿತವಾಗಿಯೂ ಯಾರೆಲ್ಲ ಹೌಸ್ ವೈಫ್ ಇದ್ದಾರೆ, ಯಾರೆಲ್ಲ ಈ ಕೆಲಸಗಳನ್ನು ಮಾಡ್ತಾರೆ ಎಲ್ಲರೂ ಕೂಡ ನನ್ನ ಮಾತುಗಳನ್ನು ಒಪ್ಕೊಳ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ನನ್ನ ಮಾತು ಸರಿ ಅಂತ ಅನಿಸುತ್ತೆ ಅವರು ಕಮೆಂಟ್ ಮಾಡಿ. ನನಗಂತೂ ಇದು ಸಾಧಾರಣ ಎಲ್ಲರೂ ಮಾಡುವಂತಹ ಕೆಲಸ ಅಂತ ಖಂಡಿತವಾಗಿಯೂ ಅನಿಸೋದಿಲ್ಲ. ಯಾಕೆಂತಂದರೆ ಇಡೀ ಮನೆ ಕೆಲಸ ಮಾಡಬೇಕು ಅಂತಂದರೆ ಅಷ್ಟು ಈಸಿ ಇರೋದಿಲ್ಲ. ಪ್ರತಿಯೊಂದು ಐಟಮ್ಸನ್ನು ತೆಗಿಬೇಕು ಮತ್ತು ಒರೆಸ್ಬೇಕು, ಜೋಡಿಸ್ಬೇಕು, ಅಷ್ಟು ಈಸಿಯಾಗಂತೂ ಖಂಡಿತ ಅನಿಸೋದಿಲ್ಲ. ಇಡೀ ಮನೆ ನಾನು ಡೀಪಾಗಿ ಕ್ಲೀನ್ ಮಾಡ್ತೀನಿ ಅಂತಂದರೆ ಆ ಒಂದು ವಾರ ಮಿನಿಮಮ್ ಅಂದ್ರೂ ಕೂಡ ಒಂದು ವಾರ ಟೈಮ್ ಬೇಕು. ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಹತ್ತು ಗಂಟೆವರೆಗೂ, ರಾತ್ರಿ ಹತ್ತು ಗಂಟೆವರೆಗೂ ಕೆಲಸ ಮಾಡ್ತೀನಿ ಅಂತಂದರೆ ಇಷ್ಟೆಲ್ಲ ಕೆಲಸ ಯಾಕೆ ಮಾಡ್ತೀವಿ ಅಂತಂದರೆ ನಮ್ಮ ಮನೆ ಕ್ಲೀನಾಗಿರಬೇಕು ಅಂತಲೇ ಮಾಡೋದಲ್ವ. ಇಲ್ಲಿ ನಾನು ಮಾತ್ರ ಸ್ಪೆಷಲ್ಲು, ನಾನು ಮಾತ್ರ ಮಾಡ್ತೀನಿ, ಯಾರೂ ಮಾಡೋದೇ ಇಲ್ಲ ಅಂತ ನಾನಿಲ್ಲಿ ಹೇಳ್ತಾ ಇಲ್ಲ. ಪ್ರತಿಯೊಬ್ಬರು ಅಂದರೆ ಹೌಸ್ ವೈಫ್ ಯಾರೆಲ್ಲ ಇದ್ದಾರೆ, ಹೆಣ್ಮಕ್ಳು ಯಾರೆಲ್ಲ ಇದ್ದಾರೆ ಅವರೆಲ್ಲ ಈ ಕೆಲಸಗಳನ್ನು ಮಾಡ್ತಾರೆ. ನಮ್ಮಮ್ಮ ಮುಂಚೆ ಎಲ್ಲ ಈ ಕೆಲಸ ಮಾಡಬೇಕಾದ್ರೆ ನನಗೆ ಖಂಡಿತವಾಗಿಯೂ ಇಷ್ಟೆಲ್ಲ ಕಷ್ಟ ಇದೆಯಾ ಅಂತ ಗೊತ್ತಿರಲಿಲ್ಲ. ನಾನು ಓನಾಗಿ ಮಾಡೋದಕ್ಕೆ ಶುರು ಮಾಡಿದ ಮೇಲೆ ನನಗೆ ಗೊತ್ತಾಗಿದ್ದು. ಕೆಲವರು ಇರ್ತಾರೆ ಕಮೆಂಟ್ ಪಾಸ್ ಮಾಡೋರು, ಈಸಿಯಾಗಿ ಕಮೆಂಟನ್ನು ಪಾಸ್ ಮಾಡ್ತಾರೆ. ನೀವೇನು ಬಿಡಿ ಹೌಸ್ ವೈಫ್, ನಿಮ್ಗೆ ಯಾವ ಜವಾಬ್ದಾರಿನೂ ಇಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೇ ಇರ್ತೀರಾ, ತಿಂಡಿ ಮಾಡೋದು, ತಿನ್ನೋದು, ಮಲಗೋದು ಅಷ್ಟೇ ಅಲ್ವಾ ನಿಮ್ಮ ಕೆಲಸ ಅಂತ ಅಂತಾರೆ. ಹುರುಳಿಕಾಳು ಸಾಂಬಾರು ಮಾಡೋದಕ್ಕೆ ಹುರುಳಿಕಾಳನ್ನು ಚೆನ್ನಾಗಿ ತೊಳೆದು ನೀರಾಕಿ ಉಪ್ಪಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಈ ಕಡೆ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಖಾರ ರುಬ್ಬೋದಕ್ಕೆ. ಒಂದು ಬಾಣಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಎಣ್ಣೆ ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಆಗಿ ಆದಮೇಲೆ ಅದಕ್ಕೆ ಧನಿಯಾ ಪುಡಿ, ಖಾರದ ಪುಡಿ, ಸ್ವಲ್ಪ ಹಸಿ ಕಾಯಿ ತುರಿ, ಹುಣಸೆಹಣ್ಣು, ಬೇಯಿಸಿಟ್ಕೊಂಡಿರುವಂತಹ ಹುರುಳಿಕಾಳು ಒಂದು ಸೌಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ತೀನಿ. ಈ ರೀತಿ ಹುರಿದು ಎಲ್ಲ ಮಸಾಲೆ ರುಬ್ಬೋದ್ರಿಂದ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಎರಡು ಮೂರು ರೀತಿಯಾಗಿ ಮಾಡಬಹುದು. ಈ ರೀತಿ ಮಾಡಿದಾಗ ನಂಗೆ ಟೇಸ್ಟ್ ತುಂಬ ಇಷ್ಟ ಆಗುತ್ತೆ. ಮಸಾಲೆ ಎಲ್ಲ ರೆಡಿ ಆಯಿತು. ಇದನ್ನು ಇವಾಗ ಸಣ್ಣದಾಗಿ ರುಬ್ಕೊಳ್ತೀನಿ. ಇವಾಗ ಸಾಂಬಾರು ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಈ ಕಡೆ ಹುರುಳಿಕಾಳು ಕೂಡ ಚೆನ್ನಾಗಿ ಬೆಂದಿದೆ. ಇದನ್ನೀಗ ಒಗ್ಗರಣೆ ಆದಮೇಲೆ ಆ ರಸನ ಈ ಒಗ್ಗರಣೆಗೆ ಹಾಕ್ಕೊಳ್ತೀನಿ. ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರುವಂತಹ ಮಸಾಲೆ ಹಾಕೋದು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕೋದು. ಚೆನ್ನಾಗಿ ಕುದಿಸ್ಕೊಂಡ್ರೆ ಹುರುಳಿಕಾಳು ಸಾಂಬಾರು ರೆಡಿ ಆಗುತ್ತೆ. ಮುದ್ದೆ ಮತ್ತು ರೈಸ್ಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬಹುದು. ಹುರುಳಿಕಾಳು ಸಾಂಬಾರು ಮಾಡಿ ತುಂಬಾ ದಿನ ಆಗಿತ್ತು. ತುಂಬ ಚೆನ್ನಾಗಿತ್ತು ಊಟ ಇವತ್ತು ಅಂತಲೇ ಹೇಳ್ಬಹುದು. ನನಗಿಲ್ಲಿ ಕಂಟಿನ್ಯೂಸ್ ಆಗಿ ವಾಯ್ಸ್ ಕೊಡೋದಕ್ಕೆ ಆಗ್ತಾಯಿಲ್ಲ, ಅಲ್ಲೂ ಸಿಕ್ಕಾಪಟ್ಟೆ ಪೇಯ್ನ್ ಬರ್ತಾಯಿದೆ. ನಾನು ವಾಯ್ಸ್ ಓವರ್ ಕೊಡೋದಕ್ಕೆ ಶುರು ಮಾಡಿದಾಗ ಅಷ್ಟು ಪೇಯ್ನ್ ಇರಲಿಲ್ಲ, ಕೊನೆಗೆ ಹೋಗ್ತಾ ಹೋಗ್ತಾ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾಯಿತ್ತು. ಹಾಗಾಗಿ ಕಟ್ ಮಾಡಿ ಕಟ್ ಮಾಡಿ ವಾಯ್ಸ್ ಕೊಟ್ಟಿದ್ದೀನಿ.
ಈಗ ಕಾಳು ಒಗ್ಗರಣೆ ಮಾಡೋದಕ್ಕೆ ಒಂದು ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ, ಈರುಳ್ಳಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಕಾಳು ಬೇಯುವಾಗಲೇ ಉಪ್ಪನ್ನು ಹಾಕಿರ್ತೀವಿ. ಮತ್ತು ಒಗ್ಗರಣೆಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಬೇಯಿಸಿಟ್ಟಿರುವಂತಹ ಹುರುಳಿಕಾಳನ್ನು ಹಾಕಿ ಮಿಕ್ಸ್ ಮಾಡಿದರೆ ಕಾಳು ಪಲ್ಯ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಮುದ್ದೆ ಜೊತೆ ನಂಚ್ಕೊಳ್ಳೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬೆಳಗ್ಗೆಯಿಂದ ಸಂಜೆವರೆಗೂ ಒಂದೇ ಥರ ಕೆಲಸ ಮಾಡ್ತಾಯಿದ್ರೆ ಬೋರ್ ಆಗುತ್ತೆ. ಹಾಗಾಗಿ ಮಧ್ಯೆ ಒಂದು ಸಲ ತಿಂಡಿ ಮಾಡೋದು, ಅಡುಗೆ ಮಾಡೋದು, ಬೇರೆ ಬೇರೆ ಕೆಲಸ ಮಾಡೋದು, ನಂತರ ಮತ್ತೆ ಕ್ಲೀನಿಂಗ್ ಕೆಲಸನ ಶುರು ಮಾಡೋದು, ಈ ರೀತಿ ಕೆಲಸಗಳನ್ನು ಮಾಡ್ತಾಯಿದ್ದೆ. ಪಾಟ್ಗಳಲ್ಲಿ ಗಿಡಗಳು ಯಾವುದೂ ಹಾಕಿರಲಿಲ್ಲ, ಹಾಗೆ ಪಾಟಿತ್ತು. ಹಾಗಾಗಿ ಅದಕ್ಕೆ ಕನಕಾಂಬರ ಗಿಡಗಳನ್ನು ಹಾಕೋಣ ಅಂತ ಪಾಟಲ್ಲಿರುವಂತಹ ಮಣ್ಣನ್ನೆಲ್ಲ ತೆಗೆದು ಅದಕ್ಕೆ ಒಂದು ಮಂಕ್ರಿಯಷ್ಟು ಮಣ್ಣನ್ನು ಇಲ್ಲಿ ಸಾರಿ ಗೊಬ್ಬರನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ದನಿನ ಗೊಬ್ಬರ ಚೆನ್ನಾಗಿ ಪುಡಿ ಪುಡಿ ಆಗಿರುವಂತಹ ಗೊಬ್ಬರನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಪಾಟ್ಗೆಲ್ಲ ವಾಪಸ್ ತುಂಬ್ತೀನಿ. ಎಂಟೆ ಎಂಟೆ ಥರ ಗಟ್ಟಿಯಾಗಿತ್ತಲ್ಲ ಅದನ್ನೆಲ್ಲ ಪುಡಿ ಮಾಡಿ ನೀಟಾಗಿ ತುಂಬ್ತೀನಿ. ಪಾಟ್ಗಳಿಗೆಲ್ಲ ತುಂಬಿ ಆದಮೇಲೆ ಅದಕ್ಕೆ ಇವಾಗ ಕನಕಾಂಬರ ಸೊಸಿಗಳಿತ್ತು, ಅದನ್ನು ಹಾಕಿ ನೀರು ಹಾಕ್ತೀನಿ. ಹೂ ಬಿಟ್ಟ ಮೇಲಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೊಂದು ಹಾಫ್ ಆನ್ ಅವರ್ ಟೈಮ್ ಹಿಡೀತು. ಎಲ್ಲ ಕೆಲಸನೂ ನೀಟಾಗಿ ಆಯಿತು. ನೀರು ಹಾಕಿ ಗಿಡಗಳನ್ನೆಲ್ಲ ಹಾಕಿ ಆಯಿತು. ದೊಡ್ಡದಾದ್ಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಮುಂಬರುವ ವೀಡಿಯೋಗಳಲ್ಲಿ. ನೋಡಿ, ಇಲ್ಲ ಇದೊಂದು ಗಿಡಕ್ಕೆ ನೀರು ಹಾಕೋದಿಲ್ಲ, ಏನೂ ಇಲ್ಲ, ಆದರೂ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ ಅಂತ. ನಂತರ ಫ್ಯಾನ್ ತುಂಬಾ ಗಲೀಜಾಗಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡೋಣ ಅಂತ ಅದನ್ನು ತೆಗೆಯೋದಕ್ಕೆ ಟ್ರೈ ಮಾಡಿದೆ. ಬಟ್ ತುಂಬಾ ಟೈಟ್ ಇತ್ತು, ನನಗೆಲ್ಲ ಅದನ್ನು ತೆಗೆಯೋದಕ್ಕಾಗಲಿಲ್ಲ. ನನ್ನ ಹಸ್ಬೆಂಡ್ ಬಂದಮೇಲೆ ತೆಗೆಸಿ ಕ್ಲೀನ್ ಮಾಡಿದ್ರಾಯಿತು ಅಂತ ಹಾಗೇ ಸುಮ್ಮನಾದೆ. ಒಂದು ಹತ್ತು ನಿಮಿಷ ಟ್ರೈ ಮಾಡಿದೆ. ಹೋದ ಸಲ ನಾನೇ ಅದನ್ನು ಕ್ಲೀನ್ ಮಾಡಿ ಫಿಟ್ ಮಾಡಿರೋದು, ಅದು ಸಿಕ್ಕಾಪಟ್ಟೆ ಟೈಟಾಗಿ ಫಿಟ್ ಮಾಡಿದ್ದೀನಿ ಅಂತ ಅನಿಸುತ್ತೆ, ತೆಗೆಯೋದಕ್ಕೇ ಬರಲಿಲ್ಲ. ಅದಾಗಲಿಲ್ಲ ಅಂತ ಹಾಗೇ ಬಿಟ್ಟು ಇನ್ನೊಂದು ರೂಮನ್ನು ಕ್ಲೀನ್ ಮಾಡೋಣ ಅಂತ ಬಂದೆ. ನಾಳೆ ಕಿಚನ್ ಇದೆ, ಇವತ್ತು ಅರ್ಧ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ, ನಾಳೆ ಅರ್ಧ ಮನೆ ಇಟ್ಕೊಂಡಿದ್ದೀನಿ ಕ್ಲೀನ್ ಮಾಡೋದಕ್ಕೆ ಅಂತ. ಕಿಚನ್ನೇ ಅಲ್ವಾ ಜಾಸ್ತಿ ಟೈಮ್ ತೊಗೊಳ್ಳೋದು, ಹಾಗಾಗಿ ನಾಳೆಗೆ ಬಿಟ್ಟಿದ್ದೀನಿ ಅದನ್ನು. ಬೆಡ್ಶೀಟು ಮತ್ತು ಪಿಲ್ಲೋ ಕವರ್ನೆಲ್ಲ ವಾಶ್ ಮಾಡಿ ಹಾಕಿದ್ದೆ, ಅದೆಲ್ಲ ಡ್ರೈ ಆಗಿತ್ತು. ಈಗ ರೂಮೆಲ್ಲ ಕ್ಲೀನ್ ಮಾಡಿ ಇವಾಗ ಬೆಡ್ಡೆಲ್ಲ ಕ್ಲೀನ್ ಮಾಡಿ ಹಾಕ್ತಾಯಿದ್ದೀನಿ. ಇವಾಗಂತೂ ಎಲಾಸ್ಟಿಕ್ ಬೆಡ್ಶೀಟ್ ಬಂದಿದೆ, ನೆಕ್ಸ್ಟು ತರಬೇಕಾದ್ರೆ ಅದನ್ನೇ ತೊಗೊಳ್ಬರಬೇಕು. ಆದರೆ ಮನೇಲಿರೋದನ್ನು ವೇಸ್ಟ್ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಹಾಗಾಗಿ ಈ ರೀತಿ ಲಾಸ್ಟಿಗೆ ಸ್ವಲ್ಪ ಗಂಟು ಹಾಕಿ ನೀಟಾಗಿ ಅದನ್ನು ಕೆಳಗಡೆ ಕೊಟ್ಟರೆ ನೀಟಾಗಿ ಕಾಣಿಸುತ್ತೆ. ಬೇಗ ಬೆಡ್ಶೀಟ್ ಎಲ್ಲ ಕೆಳಗಡೆ ಬರೋದಿಲ್ಲ, ನೀಟಾಗಿರುತ್ತೆ. ಇವಾಗ ಎರಡು ರೂಮ್ ಕ್ಲೀನ್ ಮಾಡಿ ಆಯಿತು. ಮನೆ ದೊಡ್ಡದಿರಬೇಕು ಅಂತ ಅನಿಸುತ್ತೆ. ಗೆಸ್ಟ್ ಬಂದಾಗ, ಏನಾದರೂ ಫಂಕ್ಷನ್ ಮಾಡಿದಾಗ ಏನಾದರೂ ಐಟಮ್ಸ್ ಇಟ್ಕೊಳ್ಳೋದಕ್ಕೆ ದೊಡ್ಡ ಮನೆ ಬೇಕು ಅಂತ ಅನಿಸುತ್ತೆ. ಆದರೆ ಒಬ್ಬರೇ ಎಲ್ಲದನ್ನು ಕ್ಲೀನ್ ಮಾಡ್ತೀನಿ ಅಂತಂದರೆ ಅದು ಅಷ್ಟು ಈಸಿ ಇರೋದಿಲ್ಲ. ಅದೇ ರೀತಿಯಾಗಿ ಈ ರೂಮನ್ನು ಕೂಡ ಕ್ಲೀನ್ ಮಾಡಿದೆ. ಸೇಮ್ ಅದೇ ಕ್ಲೀನಿಂಗ್ ತೋರಿಸಿದ್ರೆ ಬೋರ್ ಆಗುತ್ತೆ ಅಂತ ಈ ರೂಮ್ ಯಾವ ರೀತಿಯಾಗಿ ಕ್ಲೀನ್ ಮಾಡಿದೆ ಅಂತ ತೋರಿಸ್ಲಿಲ್ಲ. ರೂಮೆಲ್ಲ ಕ್ಲೀನ್ ಆದಮೇಲೆ ಬೆಡ್ಶೀಟನ್ನು ಎಲ್ಲ ಹಾಕಿ ರೆಡಿ ಮಾಡಿದೆ. ಇದೊಂದು ಸ್ಟ್ಯಾಂಡ್ ಎಕ್ಸ್ಟ್ರಾ ಇತ್ತು, ತೋರಿಸ್ತೀನಿ ಮುಂದೆ ಅದನ್ನು. ಏನಾದರೂ ನಿತ್ಯ ಅದು ಬುಕ್ಸ್ಗಳನ್ನು ಮತ್ತು ಬ್ಯಾಗ್ ಇಡೋದಕ್ಕೆ ಆಗುತ್ತೆ ಅಂತ ವೇಸ್ಟ್ ಯಾಕೆ ಮಾಡಬೇಕು ಅಂತ ಮೂಲೆಯಲ್ಲಿ ಹಾಗೇ ಇಟ್ಟು ಬಿಟ್ಟಿದ್ದೀನಿ. ಆ ವಿಂಡೋಸ್ ಎಲ್ಲ ಗಲೀಜಾಗಿತ್ತು, ರೋಡ್ ಸೈಡ್ ಅಲ್ವಾ, ಡಸ್ಟು ಸಿಕ್ಕಾಪಟ್ಟೆ ಕೂತಿರುತ್ತೆ. ಆಚೆಯಿಂದ ಬಂದು ವಿಂಡೋಸ್ ಎಲ್ಲ ಕ್ಲೀನ್ ಮಾಡ್ತೀನಿ. ಅದನ್ನು ಯಾವುದನ್ನು ವಿಡಿಯೋ ಮಾಡಲಿಲ್ಲ ಕ್ಲೀನ್ ಮಾಡೋದನ್ನು, ಅದೇ ಮತ್ತೆ ರಿಪೀಟ್ ಅಂತ ಅನಿಸುತ್ತೆ ಅಂತ ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಇವಾಗ ಈ ಸ್ಟ್ಯಾಂಡ್ ಇತ್ತಲ್ಲ, ಹಾಗಾಗಿ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ನಿತ್ಯ ಬುಕ್ಸ್ಗಳನ್ನು ಬ್ಯಾಗ್ ಇಡೋದಕ್ಕೆ ಸರಿ ಹೋಗುತ್ತೆ ಅಂತ ಹಾಗೇ ಇಟ್ಟು ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ದಿನ ನೋಡ್ತೀನಿ, ಸರಿ ಹೋಗಿಲ್ಲ ಅಂತಂದರೆ ವಾಪಸ್ ಮತ್ತೆ ತೆಗೆದಿಡ್ತೀನಿ. ಮನೇಲಿರೋರು ಅವ್ರನ್ನ ಹೊಗಳಲೇಬೇಕು, ನೀವು ಇಷ್ಟೆಲ್ಲ ಕೆಲಸ ಮಾಡ್ತೀರ ಅಂತ. ಅವ್ರನ್ನ ಅಪ್ರಿಷಿಯೇಟ್ ಏನು ಮಾಡೋದು ಬೇಡ. ಆದರೆ ನೀವು ತಗೊಳ್ತೀರಲ್ಲ ಕೆಲವೊಂದು ಐಟಮ್ಸ್ಗಳನ್ನು ಮತ್ತೆ ಅದೇ ಜಾಗಕ್ಕಿಟ್ಟರೆ ಅದೇ ಒಂದು ದೊಡ್ಡ ಹೆಲ್ಪು ಅಂತ ಅನಿಸುತ್ತೆ. ಎಲ್ಲರೂ ಅದೇ ಥರ ಇರ್ತಾರೆ ಅಂತಲ್ಲ, ಕೆಲವರು ಇರ್ತಾರೆ ತುಂಬಾ ಕ್ಲೀನ್ ಮಾಡ್ತಾರೆ, ಹೆಣ್ಮಕ್ಳನ್ನ ತುಂಬ ಚೆನ್ನಾಗಿ ಗೌರವಿಸ್ತಾರೆ. ಅವ್ರು ಮಾಡಿರುವಂತಹ ಕೆಲಸಕ್ಕೆ ಅವ್ರು ಏನು ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಆದರೆ ಕೆಲವ್ರು ಆ ಥರ ಇರೋದಿಲ್ಲ. ಏನು ಮಾಡಿದ್ರೂ ಏನು ಮಾಡಿದ್ಯಾ ನೀನು, ಮನೇಲೇ ಇರ್ತೀಯ, ಮನೇಲಿ ಕೆಲಸ ಮಾಡೋದು ಒಂದು ದೊಡ್ಡದಾ, ಮನೆ ಕೆಲಸನೂ ಅಷ್ಟೊಂದು ಇರುತ್ತಾ, ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲೇ ಇರ್ತೀಯ ಅಂತ ಕೇವಲವಾಗಿ ಮಾತಾಡೋರು ಇರ್ತಾರೆ. ನನ್ನ ವೀಡಿಯೋ ಮುಖಾಂತರ ನಾನು ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮ ಕೈಲಾದರೆ ಅವರಿಗೆ ಹೆಲ್ಪ್ ಮಾಡಿ, ಆಗಿಲ್ಲ ಅಂತಂದರೆ ಬಿಟ್ಬಿಡಿ, ಅವ್ರ ಪಾಡಿಗೆ ಅವರೆಲ್ಲ ಕೆಲಸನೂ ಮಾಡ್ಕೊಳ್ತಾರೆ. ಆದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮನೇಲಿದ್ದು ಏನು ಮಾಡ್ತೀಯಾ, ಯಾವಾಗಲೂ ಮನೇಲೇ ಇರ್ತೀನಿ, ನಿನಗೇನು ಕೆಲಸ ಇರೋದೇ ಇಲ್ಲ ಅಂತ ಮಾತ್ರ ಹೇಳ್ಬಿಡಿ. ಯಾಕೆ ಅಂತಂದರೆ ಅವ್ರು ಎಷ್ಟೆಲ್ಲ ಕೆಲಸ ಮಾಡ್ತಾರೆ, ಹಬ್ಬ ಬಂತು ಅಂದರೆ ಡಬಲ್ ಡ್ಯೂಟಿ ಮಾಡ್ತಾರೆ, ಎಲ್ಲದೂ ಇರುತ್ತೆ. ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ಮಾತೇ ಮುಗಿಯೋದಿಲ್ಲ. ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.